ಸರ್.
ಚನ್ನಪಟ್ಟಣನೂ ಪ್ಲಸ್ ಆಯ್ತದೆ, ಸಿಗ್ಗಾವಿನೂ ಪ್ಲಸ್ ಆಯ್ತದೆ, ಮತ್ತೆ ಸಂಡೂರು ಫಿಫ್ಟಿ ಫಿಫ್ಟಿ.
ಹಾ. ಸರ್, ಜಮೀರ್ ಅಹಮದ್ ಅವ್ರ ಹೇಳಿಕೆ.
ಏ ಬಿಡಪ್ಪ, ಯಾರು ಬುದ್ಧಿ ಇಲ್ದೋದ್ರೇನೋ ಮಾತಾಡ್ತಾರೆ, ನನಗೆ ಯಾಕಪ್ಪ ಇದು ಮಾಡ್ತೀಯ?
ಇಲ್ಲಿ ಹೇಳಿ ಸರ್.
ಬುಕ್ಕಾಪಟ್ಟಣ, ಹುಳಿಯಾರ, ಚಿಕ್ಕನಾಯಕನಹಳ್ಳಿ ರಸ್ತೆ ಹದಿನೈದು ಹದಿನಾರು ವರ್ಷದ್ದು ತುಂಬಾ ಹಳೆಯ ಸ್ಕೀಮು.
ಹಾ.
ಮೊನ್ನೆ ಸನ್ಮಾನ್ಯ ಆ, ಗಡ್ಕರಿ ಸಾಹೇಬರು ರಿವ್ಯೂ ಮಾಡಿದಾಗ ಕರ್ನಾಟಕದಲ್ಲಿ ಇದೆ ತುಂಬಾ ಹಿಂದುಳಿದ, ಇದು ಭಾರಿ ಆ, ತುಂಬಾ ಹಳೆಯ ಪ್ರಾಜೆಕ್ಟ್ ಇದು, ಅದನ್ನು ನೋಡಿ ಅಂದಿರು. ನಾನು ಈಗಾಗಲೇ ಯಾವುದು ನೆಲಮಂಗಲ ತುಮಕೂರು ನಲವತ್ತೈದು ಕಿಲೋಮೀಟರ್ ಮೂರ್ನಾಲ್ಕು ದಿವಸಗಳು ಕುಂತ್ಕೊಂಡು ಅದೊಂದು ಹಂತಕ್ಕೆ ತಂದಿದ್ದೀವಿ. ಇದು ಕೂಡ ಇವತ್ತು ನೋಡಿ ಇದಕ್ಕೊಂದು ಹದಿನೈದು ಇಪ್ಪತ್ತು ಸಾವಿರ ಕಾಯಕಲ್ಪ ಕೊಟ್ಟು ಇನ್ನೊಂದಷ್ಟು ಅಕ್ವಿಜೇಷನ್ ಆಗ್ಬೇಕಾಗಿದೆ, ಅದಕ್ಕೂ ರೂಪ ಕೊಟ್ಟು.
ಸರ್, ರೈಲ್ವೆದು ಕ- ಯಾವಾಗ ಈಡೇರುತ್ತೆ ಸರ್ ಶಿರಾ?
ಸರ್, ಸರ್,
ಏನು ರೈಲ್ವೆ?
ಅಂದ್ರೆ ಶಿರಾ ಚನ್ನಪಟ್ಟಣ
ಬಹಳ ವರ್ಷಗಳಿಂದ.
ಒಂದ್ ನಿಮಿಷ ತಾಳಪ್ಪ, ಎಲ್ಲ ಬರೀ ಸುಳ್ಳು ಹೇಳ್ಕೊಂಡು ಕಾಲ ಕಳೆದಿದ್ರು, ನಾನು ಅದ್ ಮಾಡ್ಲಿಲ್ಲ.
ಕನಸು ಯಾವಾಗ ಈಡೇರುತ್ತೆ?
ಒಂದ್ ಹಂತಕ್ಕೆ ತಂದಿದ್ದೀನಿ, ಸಾವಿರ ಕೋಟಿ ದುಡ್ಡು ಬಿಡುಗಡೆ ಮಾಡಿಸಿದ್ದೀನಿ. ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ ಅಂತ ದಾರಿ ಮಾಡ್ತಾರೆ.
ಸರ್, ಈ ಮೂರು ಉಪ.